ಸ್ವಾಮಿ ವಿವೇಕಾನಂದ ಆರೋಗ್ಯ ಕೇಂದ್ರ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ತುಮಕೂರಿನಲ್ಲಿಂದು ಆಯೋಜಿಸಿದ್ದ ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಆಂದೋಲನವನ್ನು ಜಪಾನಂದ ಮಹಾರಾಜ್ ಸ್ವಾಮೀಜಿ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನೂರುನ್ನೀಸಾ, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಸ್ಗರ್ ಬೇಗ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಕುಷ್ಠರೋಗ ನಿರ್ಮೂಲನೆ ಸಂಬಂಧ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ರೋಗಿಗಳಿಗೆ ಅಗತ್ಯ ಔಷಧ ಹಾಗೂ ಬಟ್ಟೆಗಳನ್ನು ವಿತರಿಸಲಾಯಿತು.
ಹಾಗೂ ಸ್ವಾಮಿ ವಿವೇಕಾನಂದ.
ಬಳಿಕ ಜಪಾನಂದ ಮಹಾರಾಜ್ ಸ್ವಾಮೀಜಿ ಗಾಂಧೀಜಿ ಹುತಾತ್ಮ ದಿನ ಹಾಗೂ ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ಪ್ರತಿವರ್ಷ ಆರೋಗ್ಯ ಶಿಬಿರ ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಬಾರಿ ಕುಷ್ಠರೋಗ ಕುರಿತು ಜಾಗೃತಿ ಅಭಿಯಾನ ಆರಂಭಿಸಲಾಗಿದೆ. ಬಡವರ ಸೇವೆಯೇ ಗಾಂಧಿ ಮತ್ತು ವಿವೇಕಾನಂದರ ಆಶಯವಾಗಿತ್ತು ಎಂದು ಹೇಳಿದರು.
ಹೈಯೆಸ್ಟ್ ಇತ್ತು. ಈಗ 600 ಕೇಸ್ ಇತ್ತು ಪಾವಗಡದಲ್ಲಿ ಒಂದಾನೊಂದು ಕಾಲದಲ್ಲಿ, ಈಗ 20ಕ್ಕೆ ಬಂದಿದೆ. ನಮ್ಮ ತಪಸ್ಸದು ಅಂತ ಭಾವಿಸ್ಕೋತೀನಿ. ಈಗ ಅದು ನಾನ್ ಎಂಡಮಿಕ್ ಏರಿಯಾ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇದೇ ನಮ್ಮ ಸರ್ವಿಸು.
ನೂರುನ್ನೀಸಾ, ಪರಿಸರ ಸ್ವಚ್ಛತೆ ಜೊತೆಗೆ ಮಾನಸಿಕ ಸ್ವಚ್ಛತೆಯೂ ಅಗತ್ಯವಾಗಿದೆ. ಪ್ರತಿಯೊಬ್ಬರೂ ಸಕಾರಾತ್ಮಕ ಚಿಂತನೆ ಜೊತೆಗೆ ಚೈತನ್ಯದ ಬದುಕು ರೂಪಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ನಮ್ಮಲ್ಲಿರುವ ಮನಸ್ಸಿನ ಕಲ್ಮಶಗಳನ್ನು, ನಮ್ಮಲ್ಲಿರುವಂತಹ ನಕಾರಾತ್ಮಕ ವಿಚಾರಗಳನ್ನು ನಾವು ಸ್ವಚ್ಛ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇದೆ.
ರೋಗಿಗಳಾದ ರಾಮಪ್ಪ, ರಾಮಕೃಷ್ಣ ಆಶ್ರಮದ ಕಾಳಜಿ ಮತ್ತು ಒತ್ತಾಸೆಯಿಂದ ಕುಷ್ಠರೋಗ ಗುಣಮುಖವಾಗುತ್ತಿದೆ. ಸೂಕ್ತ ಸಂದರ್ಭದಲ್ಲಿ ಜಪಾನಂದ ಸ್ವಾಮೀಜಿಯವರು ಅಗತ್ಯ ವೈದ್ಯಕೀಯ ಸೇವೆ ಕೊಡಿಸಿದರು ಎಂದು ಸ್ಮರಿಸಿದರು.
ಎಲ್ಲ ತಲೆಗೆ ಎಣ್ಣೆ ಸಮೇತ ಎಲ್ಲ ಕೊಡ್ತಾರೆ ಪಾಪ. ತಲೆಗೆ ಹಚ್ಕೊಂಬಿಟ್ಟು ಎಣ್ಣೆ, ಬ್ರಷ್, ಪೇಸ್ಟ್ ಎಲ್ಲ ಕೊಡ್ತಾರೆ ಪಾಪ. ಎಲ್ಲರ ಥರದಲ್ಲೂ ನಮಗೆ ಅನುಕೂಲ ಮಾಡ್ತಾರೆ ಸ್ವಾಮಿ.
ಮತ್ತೋರ್ವ ರೋಗಿ ನೀಲಮ್ಮ, ಸ್ವಾಮೀಜಿಯವರು ಬಟ್ಟೆ, ಪಾದರಕ್ಷೆ, ದಿನಸಿ ಪದಾರ್ಥ ಇತ್ಯಾದಿಗಳನ್ನು ನೀಡಿ ಅಪಾರ ಕಾಳಜಿ ಪ್ರದರ್ಶಿಸಿದ್ದಾರೆ. ಈಗ ಕುಷ್ಠರೋಗ ನಿರ್ಮೂಲನೆಗೂ ಚಿಕಿತ್ಸೆ ಕೊಡಿಸುತ್ತಿರುವುದು ಬಡವರ ಪರ ಕಾಳಜಿಯಾಗಿದೆ ಎಂದರು.
ಹೋದ್ರೂ ತುಮಕೂರಿಗೂ ಮತ್ತು ಮಧುಗಿರಿಗೂ ಕರೆಸಿ ಎಂದಾದ್ರೂ ಹಬ್ಬಗಳು ಬಂದರೆ ಹಬ್ಬದ ದಿನಸುಗಳು ಕೊಡ್ತಾರೆ, ನಮಗೆ ಬಟ್ಟೆಗಳು ಕೊಡ್ತಾರೆ, ನಮಗೆ ಕಾಲಿಗೆ ಚಪ್ಪಲಿ ಕೊಡ್ತಾರೆ, ಎಲ್ಲ ಸೌಲಭ್ಯ ಮಾಡ್ತಾರೆ.